ಆದರೆ ಸಿಂಗಪುರದಲ್ಲಿ ಒಬ್ಬ ದೇವ ಮಾನವಿ, ಸ್ವಯಂ ಘೋಷಿತ ದೇವಮಾನವಿಯೊಬ್ಬಳು ತನ್ನ ಭಕ್ತರಿಗೆ ದೈಹಿಕ ಹಿಂಸೆ ಕೊಡೋದು ಅಲ್ಲದೆ, ಮಾನಸಿಕ ಹಿಂಸೆ ಕೊಡೋದು ಅಲ್ಲದೆ ಮಲ ತಿನ್ನಿಸ್ತಿದ್ಲು. ಇದನ್ನು ಸಾಕ್ಷಿ ಸಮೇತ ಹಿಡ್ಕೊಂಡಂಥ ಸಿಂಗಪುರದ ಸರ್ಕಾರ ಆಕೆಯನ್ನು ಕಂಬಿ ಎಣಿಸುವಂತೆ ಮಾಡಿದೆ. ಆಕೆಯ ಕ್ರೌರ್ಯದ ವಿರುದ್ಧ ಆಕೆಯ ಇಂದ ಹಿಂಸೆ ಪಡೆದಂತಹ ಭಕ್ತಾದಿಗಳು ಅವಳ ವಿರುದ್ಧ ಹೋರಾಟ ಮಾಡಿದಾಗ ಅದನ್ನು ತಿಳ್ಕೊಂಡಂತಹ ಸಾಕ್ಷಿ ಸಮೇತ ಹಿಡ್ಕೊಂಡಂತಹ ಪೊಲೀಸ್ ಇಲಾಖೆ ಆಕೆಯನ್ನು ಜೈಲಿಗೆ ಕಳಿಸಿತ್ತು. ಎಂಥ ಕ್ರೌರ್ಯ ಕೊಡ್ತಾಯಿದ್ರು! ಆಕೆ ಹೇಳಿದ ರೀತಿ ಕೇಳದಲೇ ಇದ್ದರೆ ದೊಣ್ಣೆಯಿಂದ ಓಡಿಸೋದು, ಕಟ್ಟಡದ ಮೇಲಿಂದ ಕೆಳಗಡೆಗೆ ಬೀಳಿಸೋದು, ಅವಳ ಆ ಭಕ್ತರನ್ನ ಕೆಳಗಡೆ ಅಂಗಾತ ಮಲಗಿಸಿ ತುಳಿಯೋದು, ಚಾವಟಿಯಿಂದ ಹೊಡೆಯೋದು, ಇವೆಲ್ಲ ಕ್ರೌರ್ಯಗಳನ್ನು ಮಾಡ್ತಾಯಿದ್ಲು. ಯಾಕೆ ಅಂದರೆ ಆ ಭಕ್ತಾದಿಗಳು ಅವಳು ಕೇಳಿದ ಹಣವನ್ನು ಕೊಡದಿದ್ರೆ, ಅಕಸ್ಮಾತ್ ಹಣ ಇಲ್ಲ ಅಂದರೆ ಹೋಗಿ ಬ್ಯಾಂಕಲ್ಲಿ ಸಾಲ ಮಾಡಿ, ಬ್ಯಾಂಕಲ್ಲಿ ಸಾಲ ಮಾಡಿ ತಂದು ಕೊಡಿ, ಬಡ್ಡಿ ಕೊಟ್ಟು ತಂದು ಕೊಡಿ, ಕೊಡಲಿಲ್ಲ ಅಂದರೆ ಅದೇ ದೊಣ್ಣೆ ಏಟು, ಅದೇ ಕಟ್ಟಡದಿಂದ ಬೀಳ್ಸೋದು, ಮಲ ತಿನ್ಸೋದು, ಅಂಗಾತ ಮಲಗಿಸಿ ಒಡೆಸೋದು, ಇಂಥ ವಿಕೃತ ಕ್ರೌರ್ಯವನ್ನು ದೇವಮಾನವಿ ಮಾಡ್ತಾಯಿದ್ಲು. ಇದನ್ನು ಕಣ್ಣಾರೆ ಕಂಡಂತಹ ಸಿಂಗಪುರದ ಸರ್ಕಾರ, ಪೊಲೀಸ್ ಇಲಾಖೆ ಆಕೆಯನ್ನು ಬಂಧಿಸಿ ನ್ಯಾಯಾಂಗ ಆಕೆಯ ಮೇಲೆ ಮಾನನಷ್ಟ ಮೊಕದ್ದಮೆ ಮಾಡೋದಲ್ದಲೆ ಜೈಲಿಗೆ ಕಳಿಸಿದ್ದಾರೆ. ನಾನು ನಾರಾಯಣಿ ದೇವಿ, ಭಗವಂತನಿಂದ ಪ್ರೇರಣೆ ಪಡೆದು ನಾನಿರು ಹುಟ್ಟಿ ಬಂದಿದ್ದೀನಿ, ನಾನೇ ದೇವಮಾನವಿ. ನನ್ನೊಂದಿಗೆ ಮೂವತ್ತು ಜನ ಅನುಯಾಯಿಗಳಿದ್ದಾರೆ. ನಾವು ಹೇಳಿದ ಹಾಗೆ ಕೇಳಬೇಕು, ಕೇಳದಿದ್ರೆ ಕಠಿಣವಾದ ಶಿಕ್ಷೆ ಅಂತ ಹೇಳಿ ಹೇಳ್ಕೊಳ್ತಿದ್ಲು ಆ ದೇವಮಾನವಿ. ಆ ಮೂವತ್ತು ಜನ ಅನುಯಾಯಿಗಳೇನು ಇದ್ದಾರೆ ಅವ್ರು ಹೇಳಿದ ಹಾಗೆ ಇಡೀ ಭಕ್ತಾದಿಗಳ ಸಮೂಹ ಕೇಳಬೇಕಾಗಿ. ಅದರ ವಿರುದ್ಧ ಏನಾದರೂ ದಂಗೆ ಎದ್ದರೆ ಅದೇ ಆಕೆಯ ಜೊತೆಯಲ್ಲಿದ್ದಂಥ ಮೂವತ್ತು ಜನ ಅನುಯಾಯಿಗಳು ಭಕ್ತರಿಗೆ ದೈಹಿಕ ಹಲ್ಲೆ ಮಾಡ್ತಾಯಿದ್ರು, ಹಣ ವಸೂಲಿ ಮಾಡ್ತಾಯಿದ್ಲು. ಆಕೆ ಎರಡು ಸಾವಿರದ ಹನ್ನೆರಡರಿಂದ ಸ್ವಯಂ ಘೋಷಿತ ದೇವಮಾನವಿ ಅಂತ ಹೇಗೆ ಹೇಳ್ಕೊಂಡ್ಲೋ, ಪ್ರಚಾರ ಪಡ್ಕೊಂಡ್ಲೋ, ಎರಡು ಸಾವಿರದ ಹನ್ನೆರಡರಿಂದ ಇಪ್ಪತ್ತರವರೆಗೆ ಆಕೆಯ ಬಳಿಯಲ್ಲಿದ್ದಂತಹ ಹಣ ಏಳು ಮಿಲಿಯನ್ ಡಾಲರ್.
ಇದೆಲ್ಲ ಆ ಅಂಧ ಭಕ್ತರಿಂದ ವಸೂಲಿ ಮಾಡಿದಂಥ ಹಣ. ಈಕೆ ಅವಳ ಭಕ್ತರು ಹೇಳಿದ ಮಾತನ್ನು ಕೇಳಲಿಲ್ಲ ಅಂದರೆ ಅವಳ ಮನೆಯಲ್ಲಿ ಸಹಾಯಕರಾಗಿ ಕೆಲಸ ಮಾಡಿಸ್ತಾ ಇದ್ಲು. ಮನೆಯ ಕ್ಲೀನಿಂಗಿಗೆ ಕೆಲಸ ಮಾಡಿಸೋದು, ಸ್ವಚ್ಛತೆಗೋಸ್ಕರ ಕೆಲಸ ಮಾಡಿಸೋದು, ಅಡುಗೆಗೆ ಸಹಾಯಕರಾಗಿರೋದು, ವಾಹನ ಚಾಲಕರಾಗಿರುವಂಥದ್ದು, ಪ್ರತಿಯೊಂದು ಕೆಲಸವನ್ನು ಅವಳ ಭಕ್ತರೇ ಮಾಡಬೇಕಾಗಿತ್ತು. ಅದಲ್ಲದೆ ಹಣವನ್ನು ಕೂಡ ಸಾಲ ಬ್ಯಾಂಕಿನಿಂದ ಸಾಲ ಪಡೆದುಕೊಡಬೇಕಾಗಿತ್ತು. ಇದೆಲ್ಲದರ ವಿರುದ್ಧ ರೊಚ್ಚಿಗೆದ್ದ ಆ ಭಕ್ತರು ಪೊಲೀಸರ ಮೊರೆ ಹೋದರು, ನ್ಯಾಯಾಂಗದ ಮೊರೆ ಹೋದರು. ಈಗ ಆಕೆಗೆ ಇದೇ ಸಿಂಗಪುರದ ನ್ಯಾಯಾಂಗ ಜೈಲು ಶಿಕ್ಷೆಯನ್ನು ಕೊಟ್ಟಿದೆ. ಇದು ಎಲ್ಲರಿಗೂ ಈ ಸ್ವಯಂ ಘೋಷಿತ ದೇವಮಾನವರು ಅಂತ ಏನು ಹೇಳಿದ್ದಾರೆ, ಅನ್ಕೊಳ್ತಾ ಇದ್ದಾರೆ, ಮೀನ್ಸ್ ಸ್ವಯಂ ಘೋಷಿತ ದೇವಮಾನವರು ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ. ತನ್ನ ಭಕ್ತರಿಗೆ ಹಣ ವಸೂಲಿ ಮಾಡಿಕೊಂಡು ಧೀಮಂತ ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಇದೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿತ್ತು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.